ಅಕ್ಕಿ ಅಂದಳ ದೌಳ ನೆರಿ ಹೊರೆಯವರ ದನಗಳು ಬಿಟ್ಟಾರ ಎಲ್ಲರೂ ಹೊತ್ತು ಬಂದದ ನೆತ್ತಿ ಮ್ಯಾಗ ಇನ್ನ ಮನ್ಕೊಂಡದ ಕೌಂದಿಯಾಗ ಯಾವಾಗ ಬಿಡ್ತೀಯ ದನಗಳು ಅಂದಳಿ ನಮ್ಮಕ್ಕ ಆಯ್ತಾ ಕೌಂದಿ ಮುಸುಕಾಕಿದ ತಗದು ನೋಡಿದ ಹೊತ್ತು ನೆತ್ತಿ ಮ್ಯಾಗ ಬಂದಿತ್ತು ಎದ್ದ ನೋಡಿದ ಆಯ್ತಾಳೆ ಎಟ್ಟೊತ್ತು ದನಗಳು ಬಿಡ್ತನಂದ ಬಿಡತನಂದ ಬರಾಬರ ಎದ್ದ ಆಕಾರ ಮಾಡ್ಯಂದ ಬಸವಾಗ ಹೇಳ್ತಾ ಹೋಗಿ ಇದ್ದ ಜಲಮೋನಿ ಹಂತ್ಯಾಕ ಜನ ಬಸವ ನುಡದ ಒಂದ ಕವತೋಕ ನಿನ್ನ ಮಕ್ಕಳಿಗೆ ಕೊಡೋ ಮೂಲ ಕಾರಣ ಕೇ ನಾಲ್ವ ಕೊಟ್ಟಾರ ನಾಟಕ ರಚಿಸುವೆ. ಏ ನಿರಾಧಾರ ಏರಿಸಿ ಹುರಾಣಕ ಮುಂದ ಕಾರಣಕ ಏ ಧಾಜಿಯ ನಿರಾಧಾರ ಏರಿಸಿ ಹುರಣಕ ಮುಂದ ಗಿಡಗ ಮಕ್ಕಳಿಗೆ ಕೊಡೋದು ಅಂದ ಧಿಕ್ಕರಿಸಿ ನಿಂತ ಮುನೇ ಆಗ ಮೂಳ ಬಸವನ ತಪ್ಪಿತ ಧೇಕ ತಾಯಿ ಹೇಳ್ತಾಳ ನಿಂದ್ರ ಈಗ ಯುದ್ಧಕ ಬಸವ ಹಲ್ಲ ಕಿಸದ ನಿತ್ತ ಮದ್ಯಕ ಏ ಹಾಲ ಹೆಪ್ಪ ರಕ್ತ ಬಿಗಿ ಮುನಿಗಳಿಗೆ ತಾಂದುವ ನೋಡ್ರಿ ಭುವನೇಶ್ವರಿ ಎಂದ ಭೂಮಿ ಬಸವನ ಪೌರುಷ ಹೇಳ ಬ್ಯಾಡಕ್ಕೆ ಅದರ ಬಗ್ಗೆ ನಿನಗ ಬಿಡು ಬಿಡುಗೋಲಿ ಆಡು ಹುಡಗಾಟಲಿ ಕೋತಿ ಕಟ್ಟಿನ ಊಟ ಬೇಲಿಯ ತನ ಕಾಲು ಏ ಓಡಿ ಆಡಿ ಮುರ್ಕೊಂಡು ನಿನ್ನ ಬೇದ್ಯತ್ತು ಬ್ಯಾಣಕ ಏ ಓಡಿ ಆಡಿ ಮುರ್ಕೊಂಡು ನಿನ್ನ ಸ್ವಣಕ ಬೇದ್ಯತ್ತ ಬ್ಯಾಣಕ ಬಸವ ಶಕ್ತಿದಿಂದ ಮುಕ್ತಿದೇಚ್ೆ ರಂಗ ನೋಡಿ ಬ್ಯಾಡ ಕೇಳ್ಯನ್ ನೋಡ್ರಿ ಮುಟ್ಟಿಸಿ ಬಿಡ್ರಿ ಅವ್ನು ಹೋಗ್ಲಿ ಬಾಕಿ ಮುಟ್ಟಿಸ್ಲಾ ನಿಮ್ಮ ಹೆಣ್ಮಾಗಳ ಜರ್ ಕರ್ ದೊಡ್ಡಕ್ಕಿದ್ದಳು ಅಂದ್ರ ಆಕೆ ಮಸೂತಿಯಾಗಿ ಯಾಕೆ ಬರಂಗಿಲ್ಲ ಆಕೆ ಆಕಿ ಸ್ಮಶಾನದೊಳಗೆ ಯಾಕೆ ಬರಂಗಿಲ್ಲ ಹಂಗ ಬಾಯಿ ಬಂದದ್ ಕೇಳವ್ ನಾವ್ ಇರ್ಲಿ ಇರ್ಲಿ ಅವ್ನ್ ಕೇಳು ಧರ್ಮ ಅದ ಕೇಳಾಕತ್ಯಾನೆ ಯಾಕಂದ್ರೆ ನಿನ್ ಹೇಳು ಧರ್ಮ ಐತಿ ಹೇಳ್ಕೊತ್ಕೊಂಡ್ರು ಇಲ್ಲಿ ಅದ್ರಿ ಪಾತ್ರ ನಮ್ಮಲ್ಲೇ ಇಬ್ರ ನಮದ್ ಹೂ ಅನ್ನೋ ಧರ್ಮ ಐತಿ ಹೂ ಅತಿವು ನಿಮದ್ ನಗು ಧರ್ಮದ ನೀವು ನೀವ್ ನಗ ಅದಕ್ಕ ನಮ್ಮ ಮೌಲಾ ಕಾಕ ಮಾಡೋದಾಗ ಹಿಂಗ ಆಗ್ಲಾಕತ್ತದಪ್ಪ ಅಂದ್ರ ಸುಮ್ ಒಂದ್ ದೃಷ್ಟಾಂತ ನೆನಪಾಗ್ಯದ್ರಿ ಇವ್ನ ಮ್ಯಾಗಿಂದ ಇವ್ರು ಮಾಡು ದಗದ ನಾ ಮೌಲಾಕಾಕ ಹಿಂಗೆ ಮಾಡ್ಲಾತ್ತೇನಪ್ಪ ಅಂದ್ರೆ ಇವ್ನಂತ ಒಂದು ಹತ್ತು ದನ ಸಾಕಿದ್ರಿ ಮನೆ ಒಳಗೆ ಹಾಂ ಭತ್ತ ನೋಡತ್ತಾರೆ ನೋಡಿವ್ರು ಗೊತ್ತ ಯಾಕಂದ್ರೆ ಮೌಲಾ ಕಾಕ ಮಾಡು ದಗದ ಆಗ್ಲಕತ್ತಿದ ನಮ್ಮಿಂದ ಹುಟ್ಟೈತಿ ಅಲ್ಲ ಲಿಂಗ ಅಂದ್ರೆ ದೊಡ್ಡದ ಮೌಲ ಕಾಕನಂತಾವ್ ಮಾವಬ್ಬ ಮನೆ ಒಳಗೆ ಹತ್ತು ದನ ಸಾಕಿದತ್ರಿ ಹಿರಿಯರ ಯಾಕಂದ್ರೆ ಒಂದು ದಗದಾತ್ರಿ ಮತ್ತು ದಿನನಿತ್ಯ ದನಗಳು ಬಿಟ್ಕೊಂಡು ಹೋಗ್ತಿದ್ದಲ್ಲ ಒಂದು ದಿವಸ ದನ ಬಿಡ್ಲಾಕ ತಡ ಆಗಿತ್ತು ದನ ಬಿಡ್ಲಾಕ ತಡ ಆಗಿತ್ತು ತಡ ಆಗಂಟ್ಲಿ ಮನ್ಯಾಗ ನನ್ನ ಹ್ಯಾಂಡ್ತಿ ಬಹಳ ನೀ ನೀರಕಿದ ಬೆರೆಕಿದ ಇಂತ ಗಂಡು ಮಣದ ನಡಿತದ್ರಿ ಅದಕ್ಕ ಅಕ್ಕಿ ಅಂದಳತ್ತ ದಳವನ ನೆರಿ ಹೊರೆಯವ್ರ ದನಗಳ ಬಿಟ್ಟಾರ ಹೊತ್ತು ಬಂದದ ನೆತ್ತಿ ಮ್ಯಾಗ ಇನ್ನ ಮನ್ಯಾಗ ಮನ್ಕೊಂಡದಿ ಕೌಂದ್ಯಾಗ ಯಾವಾಗ ಬಿಡ್ತೀವಿ ದನಗಳು ಅಂದಳಕಿ ನಮ್ ಮೌಲ ಕಕ್ಕ ಅಂದ ಆಯ್ತ ಕೌಂದಿ ಮುಸುಕ್ ಹಾಕಿ ದತ್ತಗದ ನೋಡಿದ ಹೊತ್ತನೆ ತಿಮ್ಯಾಗ ಬಂದಿತ್ತು ಎದ್ದ ನೋಡಿದ ಆಯ್ತ ಎಟ್ಟೊತ್ತು ದನಗಳು ಬಿಡ್ತೇನೆ ಅಂದ ಬರ ಬರ ಎದ್ದವನ ಜಳಕ ಮಾಡಿದ ಮುಂಡ ಒಂದ್ ಹಾಕೊಂಡ ದೋತ್ರ ಉಟ್ಟುಕೊಂಡ ದನಗಳು ಬಿಟ್ಟುಕೊಂಡ ಅಡಿವ್ಯಾಗ ನಡದ ಅಡಿವ್ಯಾಗ ದನಗಳು ಬಿಟ್ಟುಕೊಂಡ ಹಾದ ದನಗಳ ಒಳಗ ಒಂದು ದಗದಾಗಿತ್ರಿಯಪ್ಪ ದನಗಳ ಒಳಗ ಆಕಳು ಒಂದು ತುಂಬಿ ಇಲಕ್ಕಾಗಿತ್ತು ಆಕಳು ತುಂಬಿ ಐಲಕ್ಕಾಗಿತ್ತು ಹಾಂಗ ಬಾರ ದೋಣಿ ಆಗಿತ್ತು ಆಕಳು ಏತ್ರಿ ಅಡವ್ಯಾಗೋರಿಕರ ಏತ್ರಿ ಅದು ಮೂಲಕ ಐವತ್ತು ಸಾವಿರಕ್ಕ ಮಾಲಕಾದ ನನ್ನ ಮನೆಯಾಗ ಹೋರಿ ಹುಟ್ಟ್ಯದ ಅಂದ ಮತ್ತಿನ ಹತ್ತುಟ್ಲೆ ಹುಟ್ಲೇ ದನಗಳು ಹೊಡ್ಕೊಂಡು ಮನಿಗೆ ಅಂದ ಸಣ್ಣ ಕರ ನಡಿಬೇಕಲ್ಲ ಹೊಡ್ಕೊಂಡು ಹೋಗಬೇಕಂದ ದನಗಳು ಹೊಡ್ಕೊಂಡ ಬರ್ಲಾಕತ್ತ ಬರೇ ತಾಸಾಗಿತ್ತ ಹೋರಿಕರ ಹುಟ್ಟಿ ನಡಿಲಕ್ಕ ಬರ್ಲಿಲ್ಲ ತೆಪ್ಪೇಜ್ಜೆ ಹೋಗದು ಹೋಗದು ಬಿಳ್ಲಕ್ಕಾಯ್ತು ಹೋಗೋದು ಮತ್ ಬೀಳುದು ಹೋಗುದು ಬೀಳುದು ಮಾಡ್ಲಾಕಾಯ್ತು ಮಾಡಿದ ಅವ್ಲಾಕಾಕ ವಿಚಾರ ಮಾಡಿದ ಇದು ಹಿಂಗ ಇದರ ಇದ್ರ ಸಂಗಟ್ಟಾದ್ರ ರಾತ್ರಿ ಸರ್ವತಿ ಹೋಗಿ ಮನೆಗೆ ಮುಟ್ಟತ ನಾಯಿನ ಬ್ಯಾಡ್ ತೇಳಿ ಇದನ್ನ ಎತ್ಕೊಂಡ ಹೋಗಬೇಕಂದ ಹೋರಿಕರ ತಗೊಂಡ ತನ್ನ ಬಗಲಾಗ ಹಿಡ್ಕೊಂಡ ಒಂದ್ ಹಿಚಿಕ್ ಹಿಡ್ದಾಸ ತ್ರಾಸ ಐತ್ರಿ ಹೋರಿಕರಕ ಅದು ಸುಮ್ ಕುಂಡಿಲ್ರಿ ಬಗಲಾಗ ಏನ್ ತ್ರಾಸ ತ್ರಾಸಾಗ್ಲಾ ವದ್ದ್ಯಾಡ್ಲಕ್ಕ ಚಾಲೋ ಮಾಡ್ತು ವದ್ಯಾಡ್ಲಕ್ಕ ಒದ್ಯಾಡಿ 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 ಹೋರಿಕರ ಒದ್ದ್ಯಾಡು ಬಡತಕ್ಕ ನಮ್ ಮೌಲಕ್ಕಾಕನ ಧೋತ್ರ ಕಳ್ದ ಅಡಿಯಾಗ ಬಿದ್ದಿತ್ರಿ ಹ್ಮ್ ಹ್ಮ್ ಇವ ಬರೋಬರಿ ಅತ್ತ ನೋಡ ಕಾಕ ಮತ್ತೆ ಬಡತಿಗೆ ಹಂಗ ಹಾಕತ್ತವ ಹೋರಿಕರ ಒದ್ದಾಡು ಬಡತಿಗೆ ದೋತ್ರ ಕಳೆದ ಅಡಿವಾಗ ಬೀದಿತ್ತು ಮೌಲ ಕಾಕ ಅದ್ರ ಕಡೆ ನೋಡ್ಕೊಂಡಿದ್ದಿಲ್ಲ ಹೋರಿ ದನಿಯಾಗ ಇದ್ದ ಅವಾಗ ಆ ದೋತ್ರ ಕಳೆದ್ರ ಕಳಿಲಿ ಕರೆ ಮನೆಯಾಗ ಒಂದು ದಗದಾಗಿತ್ರಿಪ್ಪ ಏನ ಹೆಂಡತಿ ಅಂಜಿಕೆಗಿ ದನಗೋಳ್ ಬಿಡು ದನಿಗೆಗ ದೋತ್ರ ಒಂದ ಹುಟ್ಟಿದ್ರಿ ಒಳಗೆ ಸಣ್ಣ ಹಾಕೋದ ಇವ್ ಮರ್ತಿದ್ದ ಒಳಗೆ ಸೊಣ್ಣೆ ಹಾಕೋದ ಮರ್ತಿದ್ದ ದನಗಳ ತಗೊಂಡ ಬಂದ ಮತ್ತು ನಮ್ಮ ಶಿವ್ಗಿ ಕಮಿಟಿ ಅವ್ರಿಗೆ ಹೆಂಗೆ ಕೂತಾರಲ್ಲ ಹಿರಿಯರು ನಾಲ್ಕು ಮಂದಿ ಆ ಕಡೆ ಹಿಂಗ ಕಟ್ಟಿ ಕೂತಿದ್ರು ಇವ್ ಹೊತ್ತು ಮುಣಗಿ ಬರ್ಲಾ ಕತ್ತದ ನಾಲ್ಕರ ಅವ್ರು ಅವ್ರ ಅವ್ರು ಅಂದ್ರು ಇದು ನಿನ್ನೆ ಕಮ್ಮಗೆ ಮೈ ತುಂಬಾ ದೋತ್ರ ಉಟ್ಕೊಂಡು ಹಾಡಿಕೆ ಮಾಡಿ ಹೋಗಿತ್ತು ನಮ್ಮೂರಾಗ್ಲಾ ಇದು ಏನ್ ಏನು ಹೋದಾಗಲ ಬೇರೆ ಆಗಿತ್ಲಾಂದ್ರು ಮ್ಯಾಲ್ರೆ ಮುಂಡ ಬಗ್ಲಾಗ್ರೇ ಹೋರಿ ತೆಳಗ್ರೇ ಶಿವ್ರಂದ್ರು ಏ ಮೌಲ ಇದು ಇದು ಇವ್ಯಾನ ಅವಾಗ ನಾನು ಆಯ್ತು ಹಂಗ ಮುಂದ ಕೂತು ಬಂದ ನೀವು ಊಟ ಮಾಡೋರು ಎಲ್ರಿ ನೆತ್ತಿಗೆ ಬಡಸ್ಕೊಂಡ್ರಿಪಾ ಅವಕಾಶ ಉಂಡ್ರಿ ಹ್ಞೂ ಯಾ ವಿದ್ಯಾ ಹೇಳು ನೆತ್ತಿಗೆ ಬಡಿ ತಂದಿರಿ ಮತ್ತ ಅದಕ್ಕ ಮತ್ತ ನಾಲ್ಕ ಮಂದಿ ಮುಂದಕ್ಕೆ ಕೂತಿದ್ರೆ ಕಟ್ಟಿ ಮ್ಯಾಗ ಊರು ಸನಿ ಬಂದಂಗ ನಟ್ಟ ನಡು ಊರ ಇವನ್ ಮನಿತ್ತು ಕೂತ್ ಬಂದ ನಾಲ್ಕು ಮಂದ ಹಿರಿಯಾರ ಹಿಂಗಾಕೋ ನೀನ್ ಇದು ನಾನು ಹೋರಿನ ರೀ ಇವ್ ಬರೇ ಹೋರಿನ ಆಯ್ತು ಬಗಲಾಗಿಂದೋರಿಕರ ತಗೊಂಡ ಮನೆಗೆ ಬಂದ ಮನೆಯಾಗ ಒಂದು ಹೆಣತಿ ಪದ್ಧತಿತ್ರಿ ಏನ ದೊಡ್ಡ ಪದ್ಧತಿ ಗಾಂಡ ಒಳಗಿಂದ ಒಳಗಿಂತ ಒಂದ ಚರಿಗೆ ನೀರು ತುಂಬಿ ಕೊಡೋ ಪದ್ಧತಿ ಇತ್ತು ಆಯ್ತು ಅವಾಗ ಒಂದ ಚೆರಿಗೆ ನೀರು ತುಂಬಿಕೊಂಡ ಗಂಡ ಬಂದ ಹೊರಸಲಾದಾಟಿ ಬರತಿದ್ಳು ಇದ್ರವಾರ ನೋಡಿ ನೋಡ್ಕೊಂಡು ಬಸವಣ್ಣ ಕೆಳಗೆ ನೋಡ್ಕೊಂಡ್ ಮ್ಯಾಗಿನ ತಕ್ಕ ನೋಡಿಳು ಅಕ್ಕಿ ಅಂದಳು ಅಯ್ಯ ರೀ ಹಿಂಗೆ ಇದ್ರಿ ಹಾ ಇವ ಏನನಬೇಕ್ರ ಮಾತಿ ಏನು ತಾನೇ ಏ ಇಂದ ಹುಟ್ಟಿತು ನಾನು ಹೋರಿ ಅಟ ನೀಟ ಅತ್ತಿ ದಿವಾ ಹಾ ಅಕಿ ಏ ನನ್ನ ಹಾಟ ಕುಡದತೆ ಹಾ ನಿನ್ನ ಹೋರಿಗೆ ಹೋದ ಬೆಂಕಿ ಹಚ್ಚ ಇ ತೆಲಗಿನ ಹೋರಿ ನೋಡಿ ಅದನ ಅವಾಗ ನೋಡಿಕೊಂಡು ಊರೆಲ್ಲ ಡಂಗರ ಬಡದ ಬಂದ ಅವಾಗ ಇವ ಏನನಬೇಕ್ರಿ ಏನ ತಾನೇ ಏ ಈಗ ಪಾಟ್ನ ಯಾರು ನೋಡಿಲ್ಲ ಒಂದ್ ಊರೆಲ್ಲ ಸುತ್ತ ಗೊತ್ತೀವರೆಲ್ಲ ಆಗದ ಎಲ್ಲಾ ಕಡೆ ಡಾಂಗರ್ ಆಗ್ಯದ ಅದಕ್ಕೆ ನೀವ್ ಮಾಡೋದಾಗ ಮಾಡ್ತೀರಿ ನಾವು ನಾವೊಂದ್ ತಗದಾಗಿಪ್ಪ ಮನೆ ಯಾವ ಗೋಕಾಕ ತಾಲೂಕ ಕುಮಿಸಿ ಹೋಗಿನ್ರಿ ಹಾಡ್ಕಿಗಿ ಸ್ವಭಾವ ಈಗ ನಾನು ಕಣ್ಣು ಮುಂದೆ ನಡೆದಿರಿ ಘಟನೆ ರಾಮ ಸ್ವಭಾವಿ ಕುಮಿಸಿ ಕಾರ್ಯಕ್ರಮಕ್ಕೆ ಹೋಗಿದ್ದೀಗ ಈಗ ಹೆಂಗ ನಿಮ್ಮ ದೈವದವ್ರ ಮುಂದೆ ಹೇಳ ಅದು ಯೂಟ್ಯೂಬ್ ಚಾನೆಲ್ದಾಗ ಕೇಳಿ ಕುಮಸಿಗಿ ಗ್ರಾಮದವರು ಕಮಿಟಿ ಅವರು ಒಂದು ಮಾತು ಹೇಳಿದರು ಜರ ಹೋರಿ ಕತಿ ಹೇಳವ ನಮ್ಮ ಊರಾಗ ಅತ್ತಂದ್ರು ಆಯ್ತಾಳ್ರಿ ಅಂತ ಹೇಳಿ ಹೋರಿ ಕತಿ ಹೇಳ್ತಿದ್ನಿ ಹರಬೈಲಾಗಿ ದೈವ ಕೂತಿತ್ತು ನಡಬಾರ ಕೊಬ್ಬ ಕಾಕ ಕೂತಿದ್ದ ಜರ ಏಜ್ ಆಗಿತ್ತು ಒಳೆ ಜೋರ್ದಾರ್ ನಾವು ಹೋರಿ ಕತಿ ಹೇಳ್ತಿದ್ನಿ ಪಾಟ್ನ ತಮ್ಮ ಹೋರಿ ಕಡೆ ಹಿಡ್ಕೊಂಡು ಬಿಟ್ರು ಅವರು ಇನ್ನವ್ರಿಗೆ ತಿಳಿದಿಲ್ಲ ಈಗ ತಿಳಿತು ಕಾಕ ಹಿಡ್ಕೊಂಡು ಕಾಕ ನಾನೇ ಏಕಾಕ ಇದ್ ಹಿಂಗ್ಯಾಕೋ ನೀ ಹೋರಿದ್ ಹೇಳಂಟ್ಲೆ ನಾನು ಹೋರಿ ನಪ್ಪ ಆಗ್ಯದ ಗಪ್ಪ ಬಾಯಿ ಅಂದವ ನಾನು ನೋಡ್ಲಾತಿ ನಾನ್ ಐತಿ ಹೋಗೇತಿವಲ್ಲ ತವ ಹಿಂಗಾಗಬಾರ್ದು ಅದಕ್ಕೆ ಮೂಲಕ ನೀವ್ ಮಾಡುದಾಗ ಹಿಂಗ ಆಲತ್ತದೆ ಸಣ್ಣದೊಂದು ಕ್ಯಾಲಿ ಅಂದ ಕೊಟ್ಟು ಬಿಡು ನಡಿಲ್ಲ ಸಾನಾಗೆ ಧರೆಯೋಳು ಮೆರೆಯೋದು ಹಿರೇ ಸಾ

ಸದಿ ಭಾರೀತ ತತರ ಅವರು ಗೊತ್ತಾ ಅವರು ಇದ್ದ ಬಂದರು ನೋಡಿ ಹಾ ಗುಡ್ ಐತ್ರಿ ನಡಿ ನಡಿ ಆ ಗುಡ್ ಆಯ್ತಿ ಅದಕ್ಕೆ ಇನ್ನ ಎರಡು ವಿಷಯ ಉಳಿದಾವರಿ ಏನು ನಿಮ್ಮ ಹೆನಮಗಳ ಜರ್ಕರೆ ದೊಡ್ಡಕ್ಕೆ ಇದ್ದಾರೆ ಅಂದ್ರೆ ಮಸೂತಿ ಒಳಗ ಯಾಕೆ ಬರಂಗಿಲ್ಲ ಹಾ ಮಸೂತಿ ಒಳಗ ಯಾಕೆ ಬರಂಗಿಲ್ಲಪ್ಪ ಅಂದ್ರೆ ವಿಚಾರ ಮಾಡಿ ಹೆನಮಗಳ ಯಾಕೆ ಬರಂಗಿಲ್ಲ ಅಂತ ಅವನು ಹೇಳ್ತಾನಾದರೂ ಅವನು